ನಮ್ಮಮ್ಮನಿಗೆ ಇವತ್ತು ಒಂದು ಟಾಸ್ಕ್ನ ಕೊಡ್ತಾ ಇದ್ದೀನಿ. ಇವತ್ತು ಒಂದು ಗೇಮ್ ಆಡೋಣ ಅಂತ ಹೇಳ್ಬಿಟ್ಟು. ಸೊ ₹200 ಚಾಲೆಂಜ್ ಮಾಡ್ತಾ ಇದ್ದೀನಿ. ಈ ಒಂದು ಪಜಲ್ನ ಅವ್ರು ಹೇಗೆ ಸಾಲ್ವ್ ಮಾಡ್ತಾರೆ ಅಂತ ಹೇಳಿ. ಸೊ ಬನ್ನಿ ಇವತ್ತು ಗೇಮ್ ಆಡ್ಸೋಣ. ಅಮ್ಮ ಏನು ಮಾಡ್ತಾ ಇದೀಯಾ?
ಏನು ಮಾಡಲಿ? ತಲೆ ಬಾಚ್ಕೊಳ್ಳಿ, ಪೌಡ್ರ್ ಹಾಕೊಳ್ಳಿ,
ಓಕೆ, ನಿಂದೆಲ್ಲ ಕೆಲಸ ಮುಗೀತಾ ಇವತ್ತು?
ನೀರು ಕುಡಿಬೇಕು. ಏನು ಸಮಾಚಾರ ಹೇಳು? ಈಗ ಸ್ನಾನ ಮುಗೀತು.
ನಿನಗೆ ಒಂದು ಚಾಲೆಂಜ್ ಕೊಡ್ತಾ ಇದ್ದೀನಿ ಇವತ್ತು.
ಹ್ಞೂ.
ನೀನು ಒಂದು ಗೇಮ್ನ ಸಾಲ್ವ್ ಮಾಡಬೇಕು.
ಮ್ಯಾಥ್ಸಾ?
ಅಲ್ಲ, ಏನೋ ಒಂದು ಗೇಮ್ ಆಡಿಸ್ತಾ ಇದ್ದೀನಿ ನಿನಗಿವತ್ತು.
ನಾನು ಮ್ಯಾಥ್ಸಲ್ಲಿ ವೀಕಮ್ಮ ಆಮೇಲೆ.
ಹಾಂ, ನೀನು ಆ ಗೇಮ್ನ ನೀನು ಸಾಲ್ವ್ ಮಾಡಬೇಕು.
ಹಾಂ, ಸಾಲ್ವ್ ಮಾಡಿದ್ರೆ ಆಮೇಲೆ ಅದು ಹೇಳ್ಬಿಡು ಏನಾರ.
ಸೊ ಬಾ ಇವಾಗ ರೂಮ್ಗೆ,
ಮೊನ್ನೆ ಎಲ್ಲ ₹500 ಪೆನಾಲ್ಟಿ ಹಾಕಿದ್ದೆ ನನ್ನ ತಲೆ ಮೇಲೆ, ಕೊಡಿಸ್ತೀನಿ ಬಾ ಅಂದ್ಬಿಟ್ಟು.
ಹೇಳ್ತೀನಿ ಬಾ. ಸರಿ ಬಾ.
ನಿಂಗೆ ನಾನು ಕೊಡಿಸ್ತೀನಿ ಅಂದ್ಬಿಟ್ಟು ನನಗೆ ₹500 ಮಕ್ಮಲ್ ಟೋಪಿ ಆಗಿದೆ. ವಾವ್, ₹200 ಕೊಡ್ತಾ ಇದೀಯಾ? Wow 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 wow.
ಇವಾಗ ಒಂದು ಚಾಲೆಂಜ್ ಕೊಡ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ನೋಡು, ಇದು ನಿನಗೆ 66 ಕಾಣಿಸ್ತಾ ಇದೆಯಾ?
ಹೌದು,
66 ಕಾಣಿಸ್ತಾ ಇದೆ ಅಲ್ವಾ? ಇದನ್ನ ನೀನು ಎರಡೇ ಎರಡು ಕಡ್ಡಿನ ಎತ್ಬಿಟ್ಟು 25 ಮಾಡಬೇಕು, ಸರಿನಾ? 66ನ್ನ ಎರಡು ಕಡ್ಡಿ ಎತ್ತಿ 25 ಮಾಡಬೇಕು. ನೀನು ಈ ಚಾಲೆಂಜಲ್ಲಿ ಗೆದ್ರೆ ₹200 ನಿಂದಾಗುತ್ತೆ. ಜೊತೆಗೆ ಇದಕ್ಕೆ ಟೈಮ್ ಲಿಮಿಟ್ ಇದೆ. ನಾನು ನಿನಗೆ 2 ನಿಮಿಷ ಕಾಲಾವಕಾಶ ಕೊಡ್ತೀನಿ. 2 ಮಿನಿಟ್ಸ್ ಒಳಗಡೆ ನೀನು ಈ ಟಾಸ್ಕ್ನ ಕಂಪ್ಲೀಟ್ ಮಾಡಬೇಕು.
ಎರಡೇ.
ಹಾಂ, ಎರಡೇ ಕಡ್ಡಿ ಎತ್ತಿ 25 ಮಾಡು.
ಒಂದರಲ್ಲಾದ್ರೂ ಎರಡು ಎತ್ಬೋದು, ಒಂದು ಎರಡರಲ್ಲಾದ್ರೂ ಯಾವ್ದು ಬರ ಒಟ್ಟಲ್ಲಿ ಟೋಟಲ್ ಎರಡು ಎತ್ತಬೇಕಂತೆ.
ಎರಡೇ ಕಡ್ಡಿ ನಿನಗೆ, ಓಕೆನಾ? ಸೊ ಇವಾಗ ನಿನಗೆ ನಾನು ಟೈಮ್ ಶುರು ಮಾಡ್ತಾ ಇದ್ದೀನಿ. Okay, ready steady go, 1 2 3. ನಿನ್ನ ಟೈಮ್ ಶುರುವಾಗಿದೆ.
ಒಂದು ಎತ್ತಿದ್ದೀನಿ.
ಓಕೆ, ಒಂದು ಎತ್ತಿದ್ಯಾ? 65 ಆಗಿದೆ. ಇನ್ನೊಂದು ಕಡ್ಡಿ ಎತ್ತು. ಫುಲ್ ಡೀಪಾಗಿ ಏನು ಮಾಡಂಗಿಲ್ಲ, ಇನ್ನೊಂದು ಕಡ್ಡಿ ಎತ್ತಬೇಕಷ್ಟೇ ನೀನು.
ಏನು ಶೇಕ್ ಮಾಡಂಗಿಲ್ವಾ? ಅಷ್ಟೇ.
ಲಾಸ್ಟ್ ಒಂದು ಕಡ್ಡಿ ಇದೆ. 33 ಸೆಕೆಂಡ್ ಆಗಿದೆ. ₹200, ₹200, ₹200.
ಟೂ ಮಾಡೋದು ಹೆಂಗಮ್ಮ? ಇಷ್ಟೊಂದು ಕಡ್ಡಿ ಇದೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹಿಂಗೆ ಎತ್ತಕ್ಕೂ ಆಗಲ್ಲ.
ಅಮ್ಮ 1 ನಿಮಿಷ ಆಯಿತು. ಕಮಾನ್ ಕಮಾನ್ ಕಮಾನ್. ತಲೆ ಹುಳ ಎಲ್ಲ ಬಿಟ್ಕೊಂಡು ಕೂತಿರೋದು ನಮ್ಮಮ್ಮ ಈಗ. ಟೈಮ್ ಆಗ್ತಾ ಇದೆ.
ಮಾ, ಇನ್ನು ಅರ್ಧ ಸೆಕೆಂಡು.
ಬೇಕಾದ್ರೆ 55 ಮಾಡ್ತೀನಿ ನೋಡಮ್ಮ.
55 ಬೇಡ ನನಗೆ, 25 ಕೊಡು. ಹ್ಞೂ, ಗೊತ್ತಾಗ್ತಾ ಇಲ್ವಾ? ಇನ್ನೂ ಟೈಮ್ ಇದೆ.
5 ಮಾಡ್ತೀನಿ, ಬೇಕಾದ್ರೆ 6 ಮಾಡ್ತೀನಿ.
<laughs> ಆಯಿತು, ಟೈಮ್ ಆಯಿತು, 10 ಸೆಕೆಂಡು.
ಆಗಲ್ಲ ಆಗಲ್ಲ, 0 ಮಾಡ್ತೀನಿ ನೋಡಿ.
ಸೋತಾ? ಸೋತದಾ? ನಿನ್ನ ಟೈಮ್ ಮುಗೀತು, 2 ಮಿನಿಟ್ಸ್.
ಅದೇ ಹೇಳ್ದಲ್ಲ, 55 ಕೊಡ್ತೀನಿ ಬೇಕಾದ್ರೆ, 25 ಆಗಲ್ಲ.
ಅದೇ ಮ್ಯಾಥ್ಸ್, ₹200 ಮ್ಯಾಥ್ಸ್.
ಅದು ಹೆಂಗೆ 25 ಮಾಡೋದು?
ನಾ ತೋರಿಸ್ಲಾ ಹೆಂಗೆ ಮಾಡೋದು ಅಂತ?
ಹ್ಞೂ, ನೀನೇ ಮಾಡು, ನೀನೇ ಕಾಸು ತಗೋ, ನನಗೆ ಗೊತ್ತಿಲ್ಲ.
ಬಾ ತೋರಿಸ್ತೀನಿ, ನಾನು ಮಾಡಿ ತೋರಿಸ್ತೀನಿ ಬಾ.
ಯಾವ ಇವೆಲ್ಲ
ಇವಾಗ
ಕಾಸನ್ನ ಮುಂದೆ ಇಟ್ಬಿಟ್ಟು ಆಸೆ ಕೊಟ್ಬಿಟ್ಟು ದೋಸೆ ಉಯ್ದ್ಬಿಡು.
ನೀನು ತಲೆ ಉಪಯೋಗಿಸಿ ಗೇಮ್ ಆಡಬೇಕು, ನಿಂದು ಪ್ರಾಬ್ಲಮ್. ಓಕೆ ಬಾ, ಇವಾಗ ನಾನು ತೋರಿಸ್ತೀನಿ,
ನೀನು ಇದ್ರಲ್ಲೇನೋ ಅದು ಹೆಂಗೆ 25 ಮಾಡ್ತೀಯ?
ನಾನು ಮಾಡಿ ತೋರಿಸ್ತೀನಿ ಬಾ.
66ಅಲ್ಲಿ 25 ಮಾಡು ಒಂದೇ.
ಹಾಂ,
ನಾನು 5 1 ಮಾಡಿದೆ, ಆಗಲ್ಲ. ಬೇಕಾದ್ರೆ 55 ಮಾಡ್ತೀನಿ, ಆಗಲ್ಲ 25.
ಇದೇನು ಗೊತ್ತಾ ಟ್ರಿಕ್ಸು? 66 ಇದೆಯಲ್ಲ, ಇದರಲ್ಲಿ ಈಗ 2 ಕಡ್ಡಿ ಎತ್ತಬೇಕು.
ಹೌದು. ಹ್ಞೂ ಹ್ಞೂ ಹ್ಞೂ
ಒಂದು ಕಡ್ಡಿ ಎತ್ತದೆ, ಓಕೆನಾ?
5 ಆಯಿತು. ಹ್ಞೂ
ಇಲ್ಲೊಂದು ಕಡ್ಡಿ ಎತ್ತಿದೆ, 5 ಆಯ್ತಾ?
ಹೌದು, ನಾನು 5 5 ಮಾಡಿದ್ದೆ.
5 5
ಹ್ಞೂ,
25.
ಯಾವ ಇವು ಇವೆಲ್ಲ?
ನೀನು ಅದನ್ನು ಹೇಳಲಿಲ್ಲ, ಮಲ್ಟಿಪಲ್ ಮಾಡಿ ಆ್ಯಡ್ ಮಾಡಿ ಮೈನಸ್ ಮಾಡಿ ಅಂತ ಏನು ಹೇಳಲಿಲ್ಲ, ಸಬ್ಸ್ಟ್ರಾಕ್ಟ್ ಏನು.
ನಾನು ನೀನ್ ಏನ್ ಬೇಕೋ ಟ್ರಿಕ್ ಯೂಸ್ ಮಾಡ್ಬೋದು, ಸರಿನಾ? ನಾನು ಅದನ್ನೇ ಮಾಡು ಇದನ್ನೇ ಮಾಡು ಅಂತ ಹೇಳಿಲ್ಲ.
ಎರಡು ಕಡ್ಡಿ ಎತ್ಬೋದು.
2 ಕಡ್ಡಿ ಎತ್ತಿ 25 ಮಾಡು ಅಂತ ನನಗೆ ಟಾಸ್ಕ್ ಕೊಟ್ಟಿದ್ದು ಅಷ್ಟೇ ಮ್ಯಾಟರ್.
ಅನ್ಯಾಯ, 200 ರೂಪಾಯಿ 200 ರೂಪಾಯಿ ಕಳ್ಕೊಬಿಟ್ಟಿದಾರು.
ಸೊ 5 5 25.
ಅಯ್ಯಯ್ಯೋ, ಆಯಿತು. ನೆಕ್ಸ್ಟ್ ಅದರ ಟಾಸ್ಕ್ ಕೊಡು, ಸ್ವಲ್ಪ ಕಿಡ್ನಿ ಯೂಸ್ ಮಾಡ್ತೀನಿ.
ಯೇ, 200 ರೂಪಾಯಿ ನನಗೆ.
ಕರೆದ್ಬಿಟ್ಟು ಆಶಮೋಸ ಆಶಾಮೋಸ ನೋಡ್ರಿ, 66 ಇತ್ತು, 5 × 5 ಅಂತೆ. ಅದು ನನಗೂ ಹೇಳ್ಬೇಕಾಯ್ತವಳು, ಪ್ಲಸ್ಸು ಮೈನಸ್ಸು ಗುಣಾಕಾರ ಭಾಗಾಕಾರ ಅಂತೆಲ್ಲ ಹೇಳಿದರೆ ನಾನು ಗುಣಿಸುತ್ತಿದ್ದೆ.
ಅದೆಲ್ಲ ಹೇಳ್ಕೊಟ್ಬಿಟ್ರೆ ಗೇಮ್ ಅಂತಾರಾ? ಎಸ್ ಎಸ್ ಎಸ್, ನಾನು ವಿನ್ ಆಗಿದ್ದೀನಿ.
ಆಯ್ತಮ್ಮ, ಕಂಗ್ರ್ಯಾಚುಲೇಷನ್ ಕಂಗ್ರ್ಯಾಚುಲೇಷನ್.
ಯೇ. ಹ್ಮ್ ಎಸ್.
ಮಜಾ ಮಾಡಿ ಮಜಾ. ನಿಮ್ಮ ದುಡ್ಡು ನಿಮಗೆ ಬಂತಾ?
ಹ್ಮ್.
ಮಜಾ ಫುಲ್ಲು.